ತಾಯಿಗೆ ಇಷ್ಟ ಆಗಿ ಮದುವೆ ಮಾಡ್ಕೊಂಡ್ರೆ ನಿಮ್ ಸೂಪರ್ ನಿಮ್ ಲೈಫ್.
ಹಾ ಸರ್.
ತಾಯಿಗೆ ಏನಾದ್ರು ಇಷ್ಟ ಇಲ್ದ್ರೆ ಮದುವೆ ಆದೆ ನಿನ್ ನರ್ಕನೆ.
ಒಂದು ಪ್ರಶ್ನೆ ಇದೆ ಸರ್ ನನ್ಗೆ, ಈ ಹೆಂಡತಿ ಮತ್ತೆ ತಾಯಿ ಇಬ್ರು ಯಾವ ರೀತಿ ತಗೊಂಡ್ ಹೋಗ್ಬೇಕು ಸರ್ ಒಬ್ಬ ಗಂಡ?
ಅಲ್ಲ, ಬ್ಯಾಲೆನ್ಸ್ ಮಾಡಕ್ ತುಂಬಾ ಕಷ್ಟ ಅದು. ಅದು ಏನ್ ಗೊತ್ತಾ, ತಾಯಿಗೆ ಇಷ್ಟ ಆಗಿ ಮದುವೆ ಮಾಡ್ಕೊಂಡ್ರೆ ನಿಮ್ ಸೂಪರ್ ನಿಮ್ ಲೈಫ್.
ಹಾ ಸರ್.
ತಾಯಿಗೆ ಏನಾದ್ರು ಇಷ್ಟ ಇಲ್ದ್ರೆ ಮದುವೆ ಆದೆ ನಿನ್ ನರ್ಕನೆ, ನರ್ಕನೆ ಎಲ್ಲದ್ರಲ್ಲೂ ತೋರಿಸ್ಬಿಡ್ತಾರೆ.
ಹಾ ಸರ್.
ಯಾಕಂದ್ರೆ ಅವ್ರು ನಮ್ ಜೊತೆ ಜಾಸ್ತಿ ಇರಲ್ಲ, ಅವರಿಬ್ಬರೇ ಜಾಸ್ತಿ ಇರೋದು.
ಹ್ಮ್.
ಹ್ಮ್
ಹೌದು.
ಅಂದ್ರೆ ನಾವು ಎಲ್ಲೋ ರಾತ್ರಿ ಒಂದು 10 ಗಂಟೆಗೆ ಬಂದು ಮಲಗ್ಬಿಟ್ಟು ಬೆಳಗ್ಗೆ 5 ಗಂಟೆಗೆ ಸ್ನಾನ ಮಾಡ್ಕೊಂಡು 6 ಗಂಟೆ ಹೊರಟ್ಬಿಡ್ತೀವಿ.
ಹಾ ಸರ್.
ಬಟ್ 48 ಅವರ್ಸ್ ಅವ್ರ ಜೊತೆ ಇರ್ತಾರೆ.
ಹೌದು.
ಅವರಿಬ್ರಿಗೂ ಫಸ್ಟ್ ಪ್ರೀತಿ ಬೆಳಿಬೇಕು, ಪ್ರೀತಿ ಬೆಳೆಸ್ಬೇಕು ಗಂಡ ಅನ್ನೋನು.
ಅಂದ್ರೆ ಇದನ್ನು ಗಂಡನ ಮೇಲೆ ಹೋಗುತ್ತೆ.
ಹೌದು, ಗಂಡನೇ ಮಾಡ್ಬೇಕು, ಹೌದು ಗಂಡನೇ ಬೆಳೆಸ್ಬೇಕು. ಅವ್ರಿಬ್ರಿಗೂ ಒಂದು ಅಂಡರ್ಸ್ಟ್ಯಾಂಡ್ ಮಾಡಿಸಿ, ಅವ್ರಿಬ್ರನ್ನೂ ಒಂದು ಚೆನ್ನಾಗಿರೋ ಥರ ಮಾಡಿ, ಅವ್ರಿಬ್ರಿಗೂ ಒಂದು ಬಾಂಡೇಜ್ ಮಾಡಿ.
ಹಾ ಸರ್.
ತಂದೆ ತಮ್ಮ ಮಗಳು ಇರಲ್ಲ, ಮನೇಲಿ ಹೊರಟಿರ್ತಾರೆ, ಆ ಮಗಳ ಪ್ಲೇಸ್ ಇವ್ರು ತುಂಬಬೇಕು.
ಹಾ
ಹ್ಮ್
ಅದು ಈ ಹುಡುಗಿಗೂ ಇರಬೇಕು.
ಹ್ಮ್
ಯಾಕಂದ್ರೆ ತಾಯಿ ಅನ್ನೋಳು ಏನ್ ಗೊತ್ತಾ, ಒಂದು ಮಗುನ 20 ವರ್ಷ ಬೆಳೆಸಿ ಅವನ ಪ್ರೀತಿಯಿಂದ 24 ಗಂಟೆ ಹಿಂಗೇ ಇಟ್ಕೊಂಡು ಅವನ್ನ ಇಟ್ಟಿರ್ತಾರೆ.
ಹಾ
ಹೌದು.
ಸಡನ್ ಆಗಿ ಅವಳು ಕೊಡಕ್ ಬರಲ್ಲ,
ಹಾ
ಹಾ,
ಮನ್ಸೊಪ್ಪಲ್ಲ, ಯಾವ ತಾಯಿಗೂ ಮನ್ಸೊಪ್ಪಲ್ಲ.
ಹೌದು ಹೌದು.
ಯಾಕಂದ್ರೆ ನಮ್ ಪ್ರೀತಿ ಇದು, ನನ್ ಮಗ.
ಇವಾಗ ನಾವು ಇಷ್ಟಪಟ್ಟಿದ್ದ ಹುಡುಗನ್ ಇನ್ನೊಬ್ರು ಬಿಟ್ಕೊಡ್ಬೇಕು ಅಂದ್ರೇನೆ ಎಷ್ಟು ಉರಿತೈತೆ ಅಂತದ್ರಲ್ಲಿ.
ಒಂದ್ ತಿಂಗಳು ಪ್ರೀತಿ ಮಾಡೋವಳೇ ಬಿಟ್ಕೊಳಲ್ಲ.
ಇನ್ನು 20.
ಅಂತದ್ 25 ವರ್ಷ ಸಾಕಿ ಬೆಳೆಸಿ ಅವನ್ನ ಹಂಗೆ ಒಂದ್ ಮಗು ತರ ಅವನ್ನ ಕಂಕ್ಲಲ್ಲಿ ಇಟ್ಕೊಂಡು
ಹ್ಮ್.
ಹೌದು ಸರ್.
ಸಡನ್ ಆಗಿ ಒಂದ್ ಹುಡುಗಿ ಬಂದು ಬಿಟ್ಬಿಡೋ, ನೀನ್ ಯಾರು ನೀನ್ ಹೇಳಕ್ಕೆ ಅಂದ್ಬಿಟ್ರೆ ಅವ್ಳು ಏನ್ ಆಗ್ತಾಳೆ ಅಲ್ಲಿ.
ಹೌದು.
ಸತ್ಯ ಸರ್.
ಅವ್ಳು ಬಂದ್ಬಿಟ್ಟು ನನ್ ಗಂಡ ನಮ್ಮ ಇಷ್ಟ ಹಂಗನ್ಬಿಟ್ರೆ ಇವಳಿಗೆ ಆ ತಡ್ಕೊಳಕ್ ಆಗಲ್ಲ. ಆ ಶಕ್ತಿ ಆ ತಾಯಿಗಿರುತ್ತೆ.
ಹ್ಮ್.
ಅಂದ್ರೆ ನನ್ನ ಪ್ರೀತಿ ಇದು 25 ವರ್ಷ, ಇವಳು ಯಾವ ನಿನ್ನೆ ಬಂದ್ಬಿಟ್ಟು
ಹೌದು.
ಹೌದು.
ಹಿಂಗಂತಾಳಲ್ಲ ಇವಳು ಅಂತ ಹೇಳ್ಬಿಟ್ಟು ಇವಳ ಮೇಲೆ ಸ್ಟಾರ್ಟ್ ಆಗುತ್ತೆ,
ಅಲ್ಲಿಂದ.
ಕೆಂಡ ಕಾರ್ತಾ ಇರ್ತಾರೆ.
ಕ್ಯಾಂಡ ಸ್ಟಾರ್ಟ್ ಆಗುತ್ತೆ.
ಆವಾಗ ನಾವ್ ಏನ್ ಮಾಡ್ಬೋದು ಸರ್? ನಾವು ಗಂಡನಾಗಿ ಹೆಂಗೆ ಅವ್ರನ್ನ ಒಲಿಸ್ಬೋದು?
ಯಾರು ಬ್ಯಾಲೆನ್ಸ್ ಮಾಡೋದಿದೆಯಲ್ಲ, ಅಷ್ಟೊತ್ತಿಗೆ BP ಶುಗರ್ ಎಲ್ಲ ಬಂದ್ಬಿಡ್ತದೆ,
ಮಾಡ್ಲೇಬೇಕಾಗುತ್ತಲ್ಲ ಸರ್. ಖಂಡಿತ ಸರ್. ಟೆನ್ಷನ್ ಜಾಸ್ತಿ ಆಗ್ತದೆ, ಅವ್ರ ಮೇಲೆ ಕೋಪ, ಇವ್ರ ಮೇಲೆ ಕೋಪ.
ಜಾಸ್ತಿ ಆಗ್ಬಿಡ್ತದೆ. ಹೆಂಗಂದ್ರೆ ಆಮೇಲೆ ಈಗ ಬರೋ ಹೆಣ್ಮಕ್ಳು ಯಾರು ಅಡ್ಜಸ್ಟ್ ಮಾಡಲ್ಲ.
ಹೌದು ಸರ್.
ಈಗ ಬರೋರು ತಾಯಿ ಅಂದ್ರೆ ತಾಯಿ ಬದುಕಿದ್ರೆ ಕೆಲವ್ರು ಹೇಳ್ತಾರೆ ತಂದೆ ತಾಯಿ ಬದುಕಿದಾರ ಅಂತಾರೆ.
ಹ್ಮ್.
ತಂದೆ ಬದುಕಿದ್ರೆ ತಾಯಿ ಬದುಕಿದಾರ? ತಾಯಿ ಇಲ್ದೇ ಇದ್ರೆ ಓಕೆ,
ಹಾ.
ಹಾ, ಜಾಯಿಂಟ್ ಫ್ಯಾಮಿಲಿ ಬೇಡ,
ಹೌದು.
ಜಾಯಿಂಟ್ ಫ್ಯಾಮಿಲಿ ಬೇಡ. ತಾಯಿ ಬದುಕಿಲ್ಲ ಅಂದ್ರೆ ಬದುಕಿದ್ರೆ ಮಗಳನ್ನೇ ಕೊಡಲ್ಲ. ಯಾಕಂದ್ರೆ
ಅತ್ತೆ ಸೊಸೆ ಕಾಟ ಅಂತ.
ಹ್ಮ್
ನಮ್ಮ ಹುಡುಗಿ ಸ್ವಲ್ಪ ಅಡ್ಜಸ್ಟ್ ಆಗಲ್ಲ, ನಾವು ಸ್ವಲ್ಪ ಈ ತರ ಬೆಳೆಸ್ಬಿಟ್ಟಿದೀವಿ, ಆ ತರ ಬೆಳೆಸಿದೀವಿ,
ಹ್ಮ್.
ಹಾ ಸರ್.
ತಾಯಿ ಇದ್ರೆ ಅಡ್ಜಸ್ಟ್ ಆಗಲ್ಲ, ಅವರಿಬ್ಬರೇ ಸಪ್ರೇಟ್ ಆಗಿ ಮನೆ ಮಾಡಿಟ್ರೆ ಓಕೆ.
ಸರಿ
ಹಾ, ಇವಾಗ ಅದೊಂದು ರೂಲ್ಸ್ ಹಾಕ್ಬಿಟ್ಟಿದ್ದಾರೆ.
ಸರ್, ಇದ್ರ ಮಧ್ಯೆ ಒಂದು
ಈ ತಾಯಿನೇ ಇಲ್ಲ ಅಂದ್ರೆ ಗಂಡ ಎಲ್ಲಿಂದ ಬರ್ತಾರೆ?
ಮತ್ತೆ ಸರ್ ಅವು ನೀವು ನಿಜವಾಗ್ಲೂ ಇದನ್ನ ಅರ್ಥ ಮಾಡ್ಕೋಬೇಕು ಸರ್ ನಾವು.
ಅಲ್ಲ, ಸೃಷ್ಟಿ ಎಲ್ಲಿಂದ ಇರುತ್ತೆ? ಸೃಷ್ಟಿನೇ ಇಲ್ದಂಗೆ ಆಗ್ಬಿಡ್ತದೆ ತಾಯಿ ಇಲ್ಲ.
ಹೌದು. ಈಗ ಇನ್ನೊಂದು ಸರ್, ಈಗ ಈ ಒಂದು ಮದುವೆನ ಗ್ಯಾಪ್ಗಳ ಮಧ್ಯೆ ಹುಡುಗಿಯರ್ ಕೇಳೋದು, ಹುಡುಗಿ ಮನೆಯವ್ರು ಕೇಳೋದು, ಹಳ್ಳಿಲಿ ಇರಬಾರ್ದು, ಸಿಟಿಲೇ ಇರಬೇಕು, ಈ ತರ ಕೇಳ್ತಾರೆ ಇಲ್ಲ?
ಹೌದು, ಸಿಟಿಲಿ ಇರಬೇಕು, ಬೆಂಗಳೂರಲ್ಲಿ ಬಾಡಿಗೆ ಬರಬೇಕು, ಊರಲ್ಲಿ ಜಮೀನು ಇರಬೇಕು,
ಹ್ಮ್.
ಹಾ ಸರ್.
ತೋಟ ಇರಬೇಕು, ಏನೋ ನಿನಗೆ ಓಡಾಡಕ್ಕೆ ಕಾರ್ ಇರಬೇಕು, ಒಂದು ರೂಲ್ಸ್ ರೆಗ್ಯುಲೇಷನ್ ಎಲ್ಲ ಇರೋದು.
ಹಾ ಸರ್. ತುಂಬಾ ಇರುತ್ತೆ ಸರ್.
ಸಿಕ್ಕ ಸ್ಯಾಲ್ರಿ ಸರ್ಟಿಫಿಕೇಟ್ ತೋರಿಸ್ಬೇಕು. 25,000ದಲ್ಲಿ ಅವನೇನು ಸಾಕ್ತಾನೆ?
ಹಾ.
25,000 ಬೆಂಗಳೂರಲ್ಲಿ.
ಈಗ ನಾವು ಹೆಣ್ಮಕ್ಳು ಸ್ಯಾಲ್ರಿ ಎಷ್ಟೈತೆ ಅದಕ್ಕಿಂತ ಸ್ವಲ್ಪ ಜಾಸ್ತಿನೇ ಇರ್ಬೇಕು, ಅವಾಗ ಅಂಡರ್ಸ್ಟ್ಯಾಂಡಿಂಗ್ ಬರೋದು ಅಂತ
ತುಂಬಾ ಇದಾವೆ.
ಇವತ್ತು ಮನಸ್ಸು ಮನಸ್ಸುಗಳ ಮಧ್ಯೆ ಏನು ಇಲ್ಲ ಸರ್.
ಏನಿಲ್ಲ.
ಮನೆ ಮನೆಗಳಿಗೆ ಎಷ್ಟೆಷ್ಟು ತೂಗ್ತೀವಿ ಅನ್ನೋದ್ರ ಮೇಲೆ ಬಂದಿದೆ.
ಅವೆಲ್ಲ ಸಂಪ್ರದಾಯ ಇವೆಲ್ಲ ಎಲ್ಲ.
ಅಂದ್ರೆ ನೀವು ಹೇಗೆ ಸರ್, ಈಗ ನೀವ್ ಹೇಳಿದ್ದು ಅವಾಗ ಹೇಳಿದಕ್ಕೆ ಟಚ್ ಆಗ್ತದೆ. ಅಂದ್ರೆ ನಮ್ಮ ಸಂಸ್ಕೃತಿನ ಇನ್ನೊಬ್ರು ಮಾರ್ಕೊಂಡ್ಬಿಟ್ಟಿದ್ವಿ.
ಮಾಡ್ಬಿಟ್ಟಿದ್ವಿ.
ಇನ್ನು ನಮ್ದೆಲ್ಲಿದೆ ಸಂಸ್ಕೃತಿ?
ಅದಿಲ್ಲ. ನಮ್ಮ ಸಂಸ್ಕೃತಿ ಎಲ್ಲ ಬಿಡ್ರಿ, ಈಗ ಬೆಂಗಳೂರು ಟೋಟ್ಲಿ ಹೋಗ್ಬಿಟ್ಟಿದೆ ನಮ್ಮ ಸಂಸ್ಕೃತಿ ಎಲ್ಲ.
ಹೌದು.
ಬೇರೆಯವ್ರು ಬಂದು ಅಧ್ವಾನ ಮಾಡಿ ನಾವು ಅವ್ರಿಗೆ ಅಡಾಪ್ಟ್ ಆಗ್ಬಿಟ್ಟಿದ್ವಿ.
ಹೌದು. ಹಾಗಾಗಿ ನಾವು ಮತ್ತೆ ನಮ್ದು ನಾವು ತಗೊಳಕ್ ರೆಡಿ ಆಗ್ತಾ ಇಲ್ಲ ಸರ್.
ಇಲ್ಲ, ನಮ್ದು ನಮ್ ತಗೊಳಕ್ಕೆ ಆಗಲ್ಲ ಬಿಡ್ರಿ, ಅಷ್ಟೇ.
ಇನ್ನು ಮುಗೀತು.
ಈಗ ನಮ್ಮ ಹೆಣ್ಮಕ್ಳೇ ಹಂಗೆ ಮ್ಯಾಚ್ ಆಗ್ಬಿಟ್ಟಿದೆ.
ಅಂದ್ರೆ ಅಲ್ಲಿಗೆ ಅಡಿಕ್ಟ್ ಆಗಿದ್ಮೇಲೆ ಮುಗೀತು, ಅದ್ ಆಚೆ ಬರಕಲ್ಲ, ಬಂದ್ರೆ ಡೆಸ್ಟ್ರಾಯ್ಡ್
ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ಇರ್ಲಿ, 1 ಅವರ್ ಬಿಸಿಲು ಕಾಯಿಲಿ.
ಆಗಲ್ಲ ಸರ್.
ಏನಾಗಿದೆ, ಎಲ್ಲ ಶೋಕಿ, ಈ ವಾಟ್ಸಪ್, ಮೊಬೈಲ್ ಇವೆಲ್ಲ ಬಂದ್ಮೇಲೆ ಸುಮ್ಮನೆ ಸರ್ವನಾಶ ಆಗ್ಬಿಟ್ಟಿದೆ.
ಹೌದು.
ಏನ್ ಬೆಳಗ್ಗೆ ಎದ್ರೆ ಮಕ್ಕನೂ ತೊಳೆಯಲ್ಲ ಸರ್, ಹಿಂಗೆ ಸ್ಟಾರ್ಟ್ ಮಾಡಿರ್ತಾರೆ.
ಹಾ ಸರ್.
ಮಕ್ಕನೇ ತೊಳೆಯಲ್ಲ.
ಹೌದು.
ಎಷ್ಟು ಅದಕ್ಕೊಂದು ಬೆಲೆನೇ ಇಲ್ದಂಗೆ ಆಗ್ಬಿಟ್ಟಿದೆ ಈಗ ವಾಟ್ಸಪ್ ವಿಡಿಯೋ ಅದಕ್ಕೆಲ್ಲ.
ಕಂಪ್ಲೀಟ್ ಮೊಬೈಲ್ ಅಲ್ಲೇ ಮುಳುಗ್ಬಿಟ್ಟಿದ್ದಾರೆ ಸರ್.
ರಾತ್ರಿ ಎಲ್ಲ ಆನ್ ಮಾಡ್ಕೊಂಡಿರ್ತಾರೆ, ಹಗಲೆಲ್ಲ ಆನ್ ಮಾಡ್ಕೊಂಡಿರ್ತಾರೆ.
ಹೌದು. ಎಷ್ಟೋ ಜನ ಸರ್ ಎಲ್ಲ ಗಿಮಿಕ್ ಆಗಿ ಲಾಜಿಕ್ ಆಗಿರೋದು ನೈಟ್ 10 ಗಂಟೆ ಮೇಲೆ ಶುರು ಆಗುತ್ತೆ ಸರ್ ಮೊಬೈಲ್ ಲೋಕ.
ಹೌದು, 10 ಗಂಟೆಗೆ ಸ್ಟಾರ್ಟ್ ಆಗ್ತಾರೆ ರಾತ್ರಿ ಎಲ್ಲ. ಯಾಕೆಂದ್ರೆ ಈ ವರ್ಕ್ ಮಾಡೋರು ಅವರೆಲ್ಲ ನೈಟು, ಆಮೇಲೆ ಅಪ್ಪ ಅಮ್ಮ ಹೆಣ್ಮಕ್ಳು ಮನೇಲಿ ಇರ್ತಾರೆ, ಇದ್ರೆ ಮನೆ ಇದ್ರೆ ರಾತ್ರಿ ಹಗಲೊತ್ತು ಬಿಡಲ್ಲ, ರಾತ್ರಿ ರೂಮಲ್ಲಿ ಹಾಕೊಂಡು ಎಷ್ಟೊತ್ತು ಬೇಕಾದ್ರೆ ರಾತ್ರಿ ಎಲ್ಲೂ ವಿಡಿಯೋದಲ್ಲೇ.
ಹೌದು. ಹೌದು. ಫುಲ್ಲು ಅಲ್ಲೂ ಒಂದು ವರ್ಕ್ ನಡೆಯುತ್ತೆ ಸರ್ ಅವಾಗ.
ಹಂಗ ಹಂಗ ದುಡ್ಡು ಸಂಪಾದನೆ ಮಾಡೋರು ಇದ್ದಾರೆ.
ಹೌದು.
ಅಯ್ಯಯ್ಯೋ, ಕೆಟ್ಟು ಹೆಂಗಾಗ್ಬಿಟ್ಟಿದೆ ಅಂದ್ರೆ ಅಷ್ಟು ಕೆಟ್ಟೋಗುತ್ತೆ. ನೈಟಲ್ಲಿ ವಿಡಿಯೋ ಕಾಲ್ಸಲ್ಲಿ ದುಡ್ಡು ಮಾಡೋದು.
ಹೌದು. ಇದೆ
ಏನೋ ವೆರೈಟಿ ವೆರೈಟಿ ಬಿಡ್ರಿ, ಒಂದಲ್ಲ ಎರಡಲ್ಲ ಬಿಡ್ರಿ, ಹೇಳ್ಕೊಂಡ್ರೆ ನಮ್ಗೆ ನಾಚಿಕೆ ಆಗತ್ತೆ, ನಾಚಿಕೆ ಆಗತ್ತೆ.
ತುಂಬಾ ಇದೆ ಸರ್, ತುಂಬಾ ಸ್ಕ್ಯಾಮ್ಗಳಿದೆ.